ಸ್ನೇಹಿತರೆ, ವಿವಾಹಿತ ಮಹಿಳೆಯರು ಆಚರಿಸುವಂಥ ಪ್ರಮುಖವಾದ ಹಬ್ಬ ಭೀಮನ ಅಮಾವಾಸ್ಯೆ. ಈ ವರ್ಷ ಭೀಮನ ಅಮಾವಾಸ್ಯೆಯನ್ನು ಜುಲೈ ಇಪ್ಪತ್ನಾಲ್ಕರಂದು ಆಚರಿಸಲಾಗ್ತಾ ಇದೆ. ಭೀಮನ ಅಮಾವಾಸ್ಯೆ ದಿನ ನಾವು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು, ಭೀಮನ ಅಮಾವಾಸ್ಯೆ ದಿನ ಈ ಬಣ್ಣದ ಬಟ್ಟೆ ಧರಿಸೋದ್ರಿಂದ ಆಗುವಂಥ ಪ್ರಯೋಜನವೇನು ಅನ್ನೋದನ್ನು ತಿಳಿದುಕೊಳ್ಳೋಣ. ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ನಮಸ್ಕಾರ ಎಲ್ಲರಿಗೂ, MaanuManoj kannada YouTube ಚಾನಲ್ಗೆ ಸ್ವಾಗತ. ಆಷಾಢ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನದಂದು ಆಚರಿಸಲಾಗುವ ಹಬ್ಬ ಹಿಂದೂ ಧರ್ಮದಲ್ಲಿ ಅಗಾಧವಾದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವಂಥ ಹಬ್ಬ. ಈ ಹಬ್ಬ ವಿವಾಹಿತ ಮಹಿಳೆಯರಿಗೆ ತುಂಬಾ ವಿಶೇಷವಾದದ್ದು. ಅದುವೇ ಭೀಮನ ಅಮಾವಾಸ್ಯೆ ಹಬ್ಬ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತ. ಈ ಪವಿತ್ರ ದಿನ ಶಿವ ಮತ್ತು ಪಾರ್ವತಿ ದೇವಿ ಮದುವೆಯಾಗಿದ್ರು ಅನ್ನೋದನ್ನು ಸೂಚಿಸುತ್ತೆ. ಇದು ಸಂತೋಷ ಮತ್ತು ಭಕ್ತಿಯಿಂದ ಆಚರಿಸಲಾಗುವ ಪ್ರಮುಖ ಹಬ್ಬ. ಈ ದಿನ ವಿವಾಹಿತ ಮಹಿಳೆಯರು ವೈವಾಹಿಕ ಸುಖವನ್ನು ಅನುಭವಿಸೋದಕ್ಕಾಗಿ ಪತಿಯ ಪಾದವನ್ನು ಪೂಜಿಸ್ತಾರೆ. ಭೀಮನ ಅಮಾವಾಸ್ಯೆಯಂದು ವಿವಾಹಿತ ಸ್ತ್ರೀಯರು ಪತಿಯ ದೀರ್ಘಾಯುಷ್ಯ ಮತ್ತು ಆರೋಗ್ಯಕ್ಕಾಗಿ ಶಿವ ಮತ್ತು ಪಾರ್ವತಿಯರನ್ನು ಪೂಜಿಸ್ತಾರೆ. ಈ ದಿನ ವೈವಾಹಿಕ ಸಂತೋಷವನ್ನು ಪಡೆದುಕೊಳ್ಳಲು ಈ ಬಟ್ಟೆಯನ್ನು ಅಂದರೆ ಈ ಬಣ್ಣದ ಬಟ್ಟೆಯನ್ನು ಧರಿಸಿದ್ರೆ ಶುಭವಾಗುತ್ತೆ. ಮೊದಲಿಗೆ ಕಿತ್ತಳೆ. ಕಿತ್ತಳೆ ಬಣ್ಣ ಅಗ್ನಿಯನ್ನು ಪ್ರತಿನಿಧಿಸುತ್ತೆ. ಇದು ಧೈರ್ಯ, ಉತ್ಸಾಹ, ಆಧ್ಯಾತ್ಮಿಕ ಜಾಗೃತಿಯನ್ನು ನೀಡುತ್ತೆ. ಆದ್ದರಿಂದ ಈ ದಿನ ಮಹಿಳೆಯರು ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಧರಿಸೋದ್ರಿಂದ ಶುಭ ಉಂಟಾಗುತ್ತೆ. ದೈವಿಕ ಮಾರ್ಗದರ್ಶನ ನಿಮ್ಮ ಜೀವನವನ್ನೇ ಹಸನಾಗಿಸುತ್ತೆ. ಪತಿ ಪತ್ನಿಯರಲ್ಲಿ ನಂಬಿಕೆ, ಪ್ರೀತಿ ಹೆಚ್ಚಾಗುತ್ತೆ. ಹಾಗೆ ಹಳದಿ. ಈ ಹಳದಿ ಬಣ್ಣ ಕೂಡ ಬುದ್ಧಿವಂತಿಕೆ ಮತ್ತು ಸಂತೋಷದ ಪ್ರತಿನಿಧಿ. ಹಳದಿ ಬಣ್ಣ ಪಾರ್ವತಿ ದೇವಿಗೆ ಅತ್ಯಂತ ಪ್ರಿಯವಾದ ಬಣ್ಣ. ಈ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಶಿವಪಾರ್ವತಿಯನ್ನು ಪೂಜಿಸಿದ್ರೆ, ಪತಿಯ ಪಾದ ಪೂಜೆಯನ್ನು ಮಾಡೋದ್ರಿಂದ ಶುಭವಾಗುತ್ತೆ. ಈ ಬಣ್ಣ ಮನೆಯಲ್ಲಿ ನಕಾರಾತ್ಮಕತೆಯನ್ನು ತಡೆದು ಹಾಕಿ ಧನಾತ್ಮಕತೆಯನ್ನು ತಂದುಕೊಡುತ್ತೆ. ಹಾಗಾಗಿ ನಾವು ಕಿ ಕಿತ್ತಳೆ ಮತ್ತು ಹಳದಿ ಬಣ್ಣವನ್ನು ತಪ್ಪದೇ ಧರಿಸಬೇಕು. ಮತ್ತೊಂದು ಬಣ್ಣ ಅಂದರೆ ಹಸಿರು. ಈ ಹಸಿರು ಬಣ್ಣ ಕೂಡ ಅಷ್ಟೇ. ಹಸಿರು ಬಣ್ಣದ ಗಾಜಿನ ಬಳೆಗಳನ್ನು ಧರಿಸೋದು, ಹಸಿರು ಬಣ್ಣದ ಸೀರೆಯನ್ನು ಧರಿಸೋದು ನಮ್ಮ ಸಾಂಪ್ರದಾಯಿಕ ಉಡು ಉಡುಗೆ ಅಂತಾನೆ ಹೇಳ್ಬೋದು. ಈ ಹಸಿರು ಬಣ್ಣ ಸಮೃದ್ಧಿ ಮತ್ತು ಶಾಂತಿಯನ್ನು ತರುತ್ತೆ. ಭೀಮನ ಅಮಾವಾಸ್ಯೆ ದಿನ ಈ ಹಸಿರು ಬಣ್ಣದ ಬಟ್ಟೆನ ಧರಿಸಿ ಪೂಜೆ ಮತ್ತು ಪತಿಯ ಪಾದ ಪೂಜೆಯನ್ನು ಮಾಡೋದ್ರಿಂದ ಶುಭವಾಗುತ್ತೆ. ನಂತರ ಗುಲಾಬಿ ಮತ್ತು ಕೆಂಪು ಬಣ್ಣ. ಈ ಬಣ್ಣಗಳು ಕೂಡ ಶುಭವನ್ನು ಉಂಟು ಮಾಡೋದ್ರಿಂದ ಈ ಎರಡೂ ಬಣ್ಣಗಳನ್ನು ಕೂಡ ಧರಿಸಿಕೊಂಡು ನಾವು ಈ ಎರಡು ಬಣ್ಣದ ಬಟ್ಟೆನ ಧರಿಸಿ ಪೂಜೆಯನ್ನು ಮಾಡ್ಬೋದು. ಆದಷ್ಟು ನಾವು ಕಪ್ಪು ಬಣ್ಣ, ಕಡು ನೀಲಿ ಬಣ್ಣ ಇಂತಹ ಬಣ್ಣಗಳನ್ನು ಈ ಭೀಮನ ಅಮಾವಾಸ್ಯೆಯ ದಿನ ಧರಿಸದೇ ಇರೋದೇ ಒಳ್ಳೆಯದು. ಇದರ ಬದಲಾಗಿ ಕಿತ್ತಳೆ, ಹಳದಿ, ಹಸಿರು, ಕೆಂಪು, ಗುಲಾಬಿ ಈ ಬಣ್ಣಗಳ ಬಟ್ಟೆಗಳನ್ನು ಧರಿಸಿ ಪೂಜೆ ಮಾಡೋದ್ರಿಂದ ಶುಭವಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಕೂಡ ನಾಳೆ ಈ ಬಣ್ಣದ ಬಟ್ಟೆಯನ್ನೇ ಧರಿಸಿ ಪೂಜೆಯನ್ನು ಮಾಡಿ. ಭೀಮನ ಅಮಾವಾಸ್ಯೆಯಂದು ಜ್ಯೋತಿರ್ಭೀಮೇಶ್ವರನ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಕೇಳ್ಕೊಳ್ತಾ ಈ ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.